ಓಕೆ, ಮತ್ತೆ ಟ್ರೈ ಮಾಡ್ತಾವ್ರೆ. ಇದು ಯಾವ ಗಾಡಿ? ನನ್ನ ಗಾಡಿ ಯಾವಾಗಿಂದ ಬಡ್ಕಂತದ ಗುರು. ಓ, ಅಲ್ಲೆಲ್ಲ ಬಸ್ ನಿಂತದ ಗುರು, ಕಷ್ಟ ಇದೆ, ಇನ್ನೂ ಸಮಯ ತೆಗೆದುಕೊಳ್ಳುತ್ತದೆ. ಬಹುಶಃ ಇನ್ನು ಸ್ವಲ್ಪ ಸಮಯ ಅಷ್ಟೇ, ಆಮೇಲೆ ಸರಿಯಾಗುತ್ತೆ. ಇದೆಲ್ಲ ಮಾಮೂಲಿ ಇದು. ಹಾಂ, ನೋಡಿ ತೆಗಿತಾರೆ ತೆಗಿತಾರೆ ಈಗ. ಓಕೆ, ನಾನು ಕಾಯ್ತಾವ್ನಿ. ಹಾಂ ಅಣ್ಣ, ಈ ಲಾರಿ ತಿರ್ಗಿಸ್ತದ ನೋಡಿ, ಇಲ್ಲಿದ್ದೀನಿ ಲಾರಿ ತೋ. Okay okay, no problem, no, ತಗೊಳ್ಳಿ ತಗೊಳ್ಳಿ ಹಾಗೆ. ಅಣ್ಣ ಅಣ್ಣ ಇರೋಣ ಒಂದು ನಿಮಿಷ. ಓಹೋ ಹೋ ಹೋ ಹೋ, ಅಣ್ಣ ತೆಗೀರಿ ತೆಗೀರಿ. ವಾಂಗ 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 ವಾಂಗ. ಹಾ ಹಾ ಹಾ, ಫೈನ್ ಫೈನ್, போதும் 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 போதும். ಹಬ್ಬ ಸೂಪರ್ ಸೂಪರ್. போதும் போதும் போங்க. ஆ கீழே போங்க. ಅಂತಿಂತು ಸಕ್ಸಸ್, ಸದ್ಯ ಸಕ್ಸಸ್ ಆಯ್ತು ಗುರು. ಹಾಂ, ಸಮಸ್ಯೆ ಬಗೆಹರಿತು. Super super. ದಯವಿಟ್ಟು ಮುಂದಿನ ದಿವಸ ಇಲ್ಲಿರ್ತಕ್ಕಂಥ ವಾಸ್ತವವನ್ನು ಅರಿತುಕೊಂಡು ದಯವಿಟ್ಟು ನೋಡ್ರಿ, ಎಲ್ಲ ಕಿತ್ತೆಲ್ಲ ಉದುರೋಯ್ತು, ಎಲ್ಲ ಬಿದ್ದೋಯ್ತು. ಹ್ಞೂ, ಯಾಕಂದರೆ ಸುಮಾರು ವಾಹನಗಳು ಬಂದು ಬಂದು ಗುದ್ದಿದೆ ಇಲ್ಲಿಗೆ. ದಯವಿಟ್ಟು ಈ ಒಂದು ರಸ್ತೆಯ ಅಗಲೀಕರಣದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ ಅಂತ ಸರ್ಕಾರದಲ್ಲಿ ಒಂದು ಮನವಿ ಹಾಕೊಳ್ಳೋಣ ಕಣ್ರಪ್ಪ. ಹಬ್ಬ, ಕೊನೆಗೂ ಸಕ್ಸಸ್ ಆಯಿತು ಕೆಲಸ. ಹಾಂ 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 ಅಣ್ಣ ಮೂವ್ ಆಗ್ಬಿಟ್ರೆ ಸಾಕು.
ಆಯ್ತು ಗುರು, ಸಕ್ಸಸ್ ಆಗ್ಬಿಡ್ತು. <laughs> ಸೂಪರ್. ಈಗ ತಿರ್ಸ್ಕೊಂತಾರ ನೋಡಿ. Wow, super super super, success.
ಎರಡು ಎರಡು ಗಂಟೆ ನಾನು ಫೋನ್ ಹಾಕಿ ಫೋನ್ ಹೋದ ಮಲ್ಲ ನಮ್ಮ ಫ್ರೆಂಡು ಇಬ್ಬರು ಒಟ್ಟಿಗೆ ಲೈನ್ ಹೊಡೆದವರು.
ಹೌದಾ? ಛೇ ಪಾಪ, ಒಳ್ಳೇದಲ್ಲಿ.
ಯಾರು ನಂಗೆ ಫೋನ್ ಮಾಡ್ಬಾರ್ದು,
ಇಲ್ಲ ಇಲ್ಲ, ತುಂಬ ಹೆಲ್ಪ್ ಮಾಡಿದ್ರೆ ಖುಷಿ ಆಯ್ತು ಗುರು.
ಫೋನ್ ಮಾಡಲಿಲ್ಲ ಇವರು.
ಹಾ ಹಾ ಮಾಡಿಲ್ಲ. ಹಾ
ಬೇರೆ ಡ್ರೈವರ್ ಬೆಟರ್ ಗಾಡಿ ಹೊಡ್ದು ಬಂದ್ಬಿಟ್ರು.
ಏ ತುಂಬ ಹೆಲ್ಪ್ ಮಾಡಿದಾರೆ ಗುರು, ತುಂಬ ಹೆಲ್ಪ್ ಮಾಡಿದ್ರೆ.
ನಾವು ಲೋಕಲ್ ಪರವಾಗಿಲ್ಲ, ನಾವಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಂಡು.
ಕಷ್ಟ ಆಗ್ಬಿಡ್ದು. ಓ ಛೇ ಪಾಪ, ಕಷ್ಟ ಆಗೋದು. ಪರವಾಗಿಲ್ಲ, ಏನೋ ಸಕ್ಸಸ್ ಮಾಡಿದ್ರಲ್ಲ, ಒಳ್ಳೇದು ಮಾಡಿದ್ರಲ್ಲ, ಖುಷಿ ಆಯ್ತು. ಸೂಪರ್ ಸೂಪರ್ ಗುರು. ಹಾಂ, ಹೆಂಗೋ ಅಂತೂ ಇಂತೂ ಹೆಂಗೆ ಸಕ್ಸಸ್ ಆಯಿತು ಕೆಲಸ, ಅದ್ದೂರಿಯಾಗಿ ಯಶಸ್ವಿ ಐತೆ ನೋಡ್ರಿ. ತಿರುಗಿಸಲು ಕಷ್ಟ ಕಣ್ರಿ ಇಲ್ಲಿ ಆನೆ ತಲೆ ದಿಂಬದಲ್ಲಿ, ತಿರುವಿನಲ್ಲಿ ತಿರುಗಿಸಲು ಕಷ್ಟ. ಏನಪ್ಪ ಅಂದ್ರೆ ಇಲ್ಲಿ ವಿಶೇಷ ಏನಪ್ಪ ಅಂದರೆ ಸ್ವಲ್ಪ ರಸ್ತೆ ಅಗಲ ಆಯಿತು ಅಷ್ಟೇ, ಜೆ ಸಿ ಬಿ ಬಂದು ಅದೊಂದಕ್ಕೆ ಈಗ ಫುಲ್ಲು ಲಾಂಗ್ ಹೊಡಿಬೋದು. ದಯವಿಟ್ಟು ಹೆವಿ ವಾಹನಗಳು ಲಾಂಗ್ ಹೊಡ್ಕೊಳ್ಳಿ, ಇಲ್ಲಿ ಬಂದು ಬಂದಂಗೆ ಅಲ್ಲಿ ನುಗ್ಬೇಡಿ, ಆದಷ್ಟು ಲಾಂಗ್ ಹೊಡೀರಿ. ನೋಡಿ ಲಾರಿ ಅಲ್ಲೂ ಸಹ ಕಷ್ಟ ಇದೆ ಪಾಪ, ಅಂದರೆ ಅಲ್ಲೇನು ತೊಂದರೆ ಇಲ್ಲ ಬಿಡಿ, ಆರಾಮಾಗಿ ಹೊಡ್ಕೊಂತಾರೆ, ಏನು ತೊಂದರೆ ಇಲ್ಲ. ಮೇಯ್ನ್ ಕಷ್ಟ ಇಲ್ಲೇ ಇರೋದು ನಮಗೆ. ವಾವ್ ಸೂಪರಪ್ಪ, ಭಾಳ ಖುಷಿ ಆಯಿತು, ಭಾಳ ಖುಷಿ ಆಯಿತು. ಅಬ್ಬಾ ಅಣ್ಣ ಎಲ್ಲಿದ್ದೀರಾ?
ಅದೇ ಲಾರಿ ಪಾಸ್ ಮಾಡಿದ್ರ ಲಾರಿ ಜೆ ಸಿ ಬಿ ಬರ್ತಾವಲ್ಲ,
ಹಾಂ ಹಾಂ
ಇಲ್ಲೇ ಕಟಿಂಗ್ ಅವನಿ ಇಲ್ಲೇ ಪಕ್ಕದಲ್ಲೇ.
ಅಲ್ಲ ನೋಡಿ, ನೀವು ಮೂಲೆಯಲ್ಲಿ ನಿಂತಿದ್ದೆ ನೋಡಿ,
ಹಾ ನಿಂತ್ಕೊಳ್ಳಿ, ಡ್ರೈವರ್ ಹೇಳಿದ್ದೀನಿ. ನಾನು ಹೇಳಿಲ್ಲ ಹೇಳಿಲ್ಲ.
ಅವ್ರು ನಿಲ್ಸಲ್ಲ ಕಂಬಿಡಿ ಅಣ್ಣ. ಅಯ್ಯೋ ನೋಡಿ, ನಮ್ಮ ಚಂದದಾರರು ಪಾಪ ನಮ್ಮ ನೋಡ್ಬೇಕಂತ ಬಹಳ ಇದು ಮಾಡ್ತಾರೆ. ಈ ಲಾರಿ ಸಮಸ್ಯೆನ ಇಟ್ಕೊಂಡು ನಾನು ನಿಂತ್ಕೊಂಡ್ಬಿಟ್ಟೆ, ಆದರೆ ಇದು ಬಹಳ ಮುಖ್ಯವಾದ ವಿಚಾರನೇ, ಅದಕ್ಕೋಸ್ಕರ ಈ ಲಾರಿದು ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ. ಆದ್ದರಿಂದ ನಮ್ಮ ಚಂದದಾರರು ಪಾಪ ನಿಮ್ಮ ನೋಡ್ಬೇಕಣ್ಣ ಅಂತಾರೆ. ಏನಪ್ಪ ಮಾಡೋದು ನಾನು? ಹಾಂ, ನಿಮ್ಮ ನೋಡ್ಬೇಕಣ್ಣ, ಮಾತಾಡ್ಸ್ಬೇಕಣ್ಣ ಅಂತಾರೆ. ಹಾಂ, ನಮ್ಮ ಅಭಿಮಾನಿ ಅಭಿಮಾನಿ ಬಂಧುಗಳು, ಹಾಂ, ಅಭಿಮಾನಿ ದೇವ್ರುಗಳು. ಅಬ್ಬಾ, ಇದು ಮಾತ್ರ ತುಂಬ ಹೆಲ್ಪ್ ಆಗಿದೆ ಗುರು. ಹಾಂ, ತುಂಬ ತುಂಬ ವಾಹನಗಳು ತಿರುಗಿಸಲು ತುಂಬ ವ್ಯವಸ್ಥೆ ಆಗಿದೆ ಇದು. ಒಂದು ರೀತಿ ಖುಷಿ ಆಯಿತು, ಇನ್ನೊಂದು ರೀತಿ ಇಲ್ಲೆಲ್ಲ ಫುಲ್ ಹಳ್ಳ ಹೊಡ್ಕೊಂಡಿತ್ತು, ಮಣ್ಣು ಗಿಣ್ಣೆಲ್ಲ ಹಾಕಿ ಜೆ ಸಿ ಬಿ ಅವ್ರು ಮಟ್ಟ ಮಾಡವ್ರೆ. ಉಫ್.
ಓ, ನಮ್ಮ ಚಂದಾದಾರರು ಕಣ್ರಿ ಪಾಪ, ಇವ್ರು ನನ್ನ ನಿನ್ನೆಯಿಂದನೂ ಫೋನ್ ಮಾಡ್ತಾವ್ರೆ. ಹಾಂ ಅಣ್ಣ ನೀವೇ? ಛೇ, ಬಸ್ ಹತ್ಕೊಳ್ಳಿ ಪಾಪ, ಇನ್ನೊಂದ್ಸಲ ಸಿಗೋರಿ.
ನಮ್ಮ ಎಲ್ಲರೂ ಇದ್ರೆ ಒಳಗಡೆನೆ ಬರ್ತೀರಾ?
ಹಾ, ಇನ್ನೊಂದ್ಸಲ ಸಿಗೋಣ, ಬಸ್ ಹತ್ಕೊಳ್ಳಿ ಪಾಪ.
ಆಯ್ತು ಆಯ್ತು. ಅಲ್ಲ ಅಲ್ಲ, ಬನ್ನಿ ಒಳಗಡೆ.
ಒಳಗಡೆಗ ಬಸ್ ಒಳಕ?
ಹ್ಞೂ, ಇನ್ನೇನು?
ಇಲ್ಲ, ನಾನು ಕೆಳಕ್ ಹೋಗ್ಬೇಕು.
ಅಲ್ಲ, ಅವ್ರನ್ನ ಇದು ನಮ್ಮ ಜನಗಳನ್ನ
ಹಾ, ಆ ಜನ ಅಂದ್ರೆ ಇದು ಬಸ್ ಹೋಗ್ಬೇಕಲ್ಲ ಅವರು.
ಸೈಡ್ ಇಲ್ವಾ ಇಲ್ಲಿ?
ಇಲ್ಲ ಬೇಡ, ಇನ್ನೊಂದ್ಸಲ ಸಿಕ್ಕಣ ಬಿಡಿ.
ಅಲ್ಲ, ಅವರು ಹಾಸ್ಲಾಗಿದ್ರಲ್ಲ ಅಣ್ಣ, ಹಾಕ್ತಾರ ಅವರೇ ಡ್ರೈವರೇ.
ಹೌದಾ? ಹಾ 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 ಹಾ. ಅಯ್ಯಯ್ಯೋ, ನಡ್ರಿ, ಬರ್ತೀನಿ ನಡ್ರಿ, ಅಲ್ಲಿಗೆ ಗಾಡಿ ಎತ್ಕೊ ಬರ್ತೀನಿ. ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ. ಹತ್ತಿ ಹತ್ತಿ ಹತ್ತಿ.
ನಿನ್ನೆ ನಾನು ಒಂದು ಗಂಟೆ ನಿಮ್ಮ ಟಾಪ್ನೆಲ್ಲ ಕೇಳಿದ್ದೀನಿ.
ಹಾ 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 ಹಾ. ಊರು ಯಾವ ಊರು ನಿಮ್ದು?
ನಮ್ದು ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬ್ಳಿ ಮಾದಾಪುರ ಗ್ರಾಮ.
ಓ, ಹುಲ್ಲಳ್ಳಿಯವರಾ?
ಹಾಂ, ನಿಮ್ಮ ಕಂಡು ಎಲ್ಲ ಯೂಟ್ಯೂಬಲ್ಲೆಲ್ಲ ನೋಡ್ತಾರೆ ಸರ್ ಅವರು.
ಹಾ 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 ಹಾ.